9ನೇ ಅಧ್ಯಾಯ. ಇಂದ್ರ ಮೊದಲಾದವರು ಮಹಾಲಕ್ಷ್ಮಿಯನ್ನು ವೇದಗಳಿಂದ ಸ್ತುತಿಸಿದ್ದು. ದೇವೇಂದ್ರ ಮೊದಲಾದವರು ಆನಂದದಿಂದ ವೇದದ ಕೊನೆಯ ಭಾಗವಾದ ಉಪನಿಷತ್ತುಗಳ ಪ್ರಮಾಣದಲ್ಲಿ ಮಹಾಲಕ್ಷ್ಮಿಯನ್ನು ಸ್ತುತಿಸಿದರು. ಮಹಿಷಾಸುರನು ಮರಣ ಹೊಂದಲು ದೇವೇಂದ್ರ ಮೊದಲಾದ ದೇವತೆಗಳು ಎರಗಿ ಕೈಜೋಡಿಸಿ ಪರದೇವತೆಯನ್ನು ನೋಡುತ್ತಾ ಶ್ರೇಷ್ಠವಾದ ರೋಮಾಂಚನಾಶ್ರುಗಳಿಂದ ಕರುಣೆ ಭಕ್ತಾಧೀನೆ ಎಂದು ಅನ್ನುತ್ತ ದೇವತೆಗಳ ಸಮೂಹದವರು ಉಪನಿಷತ್ತುಗಳ ವಾಕ್ಯಗಳನ್ನು ಉಚ್ಚರಿಸಿದರು. ನಿನ್ನಿಂದ ಜನಿಸಿದ ಸತ್ವ ರಜ ತಮಗಳೆಂಬ ಮೂರು ಗುಣಗಳಿಂದ ಹರಿಹರರು ಅವತರಿಸಿರುವರು. ನಿನ್ನ ಪಾದಧೂಳಿಯ ಬಲದಲ್ಲಿ ಜಗತ್ತನ್ನು ಸಂರಕ್ಷಿಸುವರು. ದೇವತೆಗಳು ನಿನ್ನ ಅಪ್ಪಣೆಯಂತೆ ನಡೆಯುವ ಗೊಂಬೆಗಳು, ನಿನ್ನ ಸೂತ್ರದ ಸಕಲ ಜೀವಾತ್ಮರು, ಅಖಿಲ ಬ್ರಹ್ಮಾಂಡ ಹಾಗೂ ದೇವತೆಗಳ ಸಮೂಹ ಇವೆಲ್ಲವುಗಳು ನಿನ್ನ ಆಜ್ಞೆಯಂತೆ ನಡೆಯುವವು. ನಿನ್ನ ತತ್ವಗುಣಗಳೇ ಜೀವಾತ್ಮರು, ನಿನ್ನ ಪ್ರಕಾಶ ಕಿರಣಗಳೇ ಶಿವಸ್ವರೂಪರು, ನಿನ್ನ ದೇಹಕಾಂತಿಗಳೇ ನಾನಾ ಬಗೆಯ ಸಿದ್ಧಾಂತಗಳು, ಪಂಚಮಹಾಭೂತಗಳು ನಿನ್ನ ತೇಜಸ್ಸುಗಳೇ ಸಕಲ ವ್ಯವಹಾರಗಳು, ನಿನ್ನ ತೇಜಸ್ಸುಗಳೇ ಆತ್ಮಗಳು, ನಿನ್ನ ತೇಜವೇ ಸರ್ವವು, ನೀನು ಸತ್ಯ ಸ್ವರೂಪಳು ಎಂದು ದೇವತೆಗಳ ಸಮೂಹವು ನುಡಿಯಿತು. ಅನೇಕ ಬಗೆಯ ಗುಣಗಳು, ಕಾಣುವ ಅನೇಕ ಚೇಷ್ಟೆಗಳು, ಕೀಟಗಳ ಪಶು, ಅನೇಕ ಬಗೆಯ ಸಂಶಯ, ಅನೇಕ ಧರ್ಮಗಳು, ಭೇದವೆನಿಸುತ್ತಿಹ ಅನೇಕ ಜಾತಿಗಳು ಇವೆಲ್ಲ ನೀನೇ ಆಗಿರುವೆ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸ್ತ್ರೀ ಪುರುಷರು ಎರಡೂ ನೀನೇ ಆಗಿರುವೆ. ಮಕ್ಕಳೆಂಬುವರು ನೆರೆದಿರುವ ಬಹಳ ಬಂಧು ಬಳಗಗಳು, ಮದುವೆ ಮುಂಜುವೆ ಯಾವಾಗಲೂ ನಡೆಯುತ್ತಿರುವ ಕರ್ತವ್ಯ, ಬಹಳ ಸಂಪತ್ತು, ಹಿತ ಅಹಿತ ಎಲ್ಲವೂ ನೀನೇ ಆಗಿರುವೆ. ಇದು ಸತ್ಯ ಸತ್ಯ ಎಂದು ದೇವತೆಗಳ ಸಮೂಹವು ನುಡಿಯಿತು. ಈ ಲೋಕ ಮತ್ತು ಪರಲೋಕಗಳು ನೀನೇ ಆಗಿರುವಿ. ಚಲಿಸುತ್ತಿರುವ ಗಾಳಿ, ಹರಿಯುತ್ತಿರುವ ನೀರು, ಅಗ್ನಿ, ಆಕಾಶ, ಮಹಾಜ್ಞಾನಿ, ಸರ್ವಸಾಕ್ಷಿ, ಬಹಳವೇಕೆ ಸರ್ವಸ್ವವು ನೀನೇ ಆಗಿರುವೆ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸುಡದಂಥ, ತೋಯದಂತಹ, ಕರಗದಂಥ, ಒಣಗದಂಥ, ಸುಡಲಿ ಹೋಗದಂಥ, ಹೊರಗೆ ಒಳಗೆ ಪ್ರಕಾಶವು ತುಂಬಿಕೊಂಡಿರಲು ಅದರೊಳಗಿನ ಬಹುಭಾಗದಲ್ಲಿ ಕಿಡಿ ಮಾತ್ರ ತೇಜಸ್ಸನ್ನು ಧರಿಸಿ ತಪ್ಪದೇ ಹೊಳೆಯುವ ಅಗ್ನಿ, ಸೂರ್ಯ, ಚಂದ್ರ ಮೊದಲಾದವುಗಳು ನೀನೇ ಆಗಿರುವೆ ಎಂದು ದೇವತೆಗಳ ಸಮೂಹವು ನುಡಿಯಿತು. ನೀನೇ ಸರ್ವಸಾಕ್ಷಿಯು, ನೀನೇ ಸರ್ವ ಮಹಾತೇಜನವಳು, ನೀನೇ ಚರಣಗಳು ಅಂಗುಷ್ಟಗಳೆನಿಸಿದವಳು, ನೀನೇ ಸರ್ವಕಾರಣಳು, ನೀನೇ ಸರ್ವತೋಮುಖಳು, ನೀನೇ ಸರ್ವನಾಮಗಳುಳ್ಳವಳು, ಒಟ್ಟಿನಲ್ಲಿ ನೀನೇ ಪರಿಪೂರ್ಣಳಾದ ವಿಶ್ವಭರಿತಳು, ಅಂದರೆ ವಿಶ್ವದ ಸರ್ವ ವ್ಯವಹಾರಗಳು ನೀನೇ ಆಗಿರುವೆ.
ನಿನ್ನ ಮಾಯೆಯಿಂದ ಅನಂತ ಲೋಕಗಳು ಉದ್ಭವಿಸಿ ತೋರುವವು, ಮತ್ತೆ ನಾಶ ಹೊಂದುವವು. ನಿನ್ನ ಮಾಯೆಯಿಂದ ಹರಿಬ್ರಹ್ಮಾದಿಗಳು ಕೋಟಿ ಸಂಖ್ಯೆಯಲ್ಲಿ ಜನಿಸುತ್ತಾ ಅಡಗುವರು. ಇನ್ನು ಮಹಿಷಾಸುರನ ಪಾಡೇನು? ಶ್ಲಾಘ್ಯವಾದ ನಿರ್ಮಲ ಬ್ರಹ್ಮ ಸ್ವರೂಪದ ಶ್ರೀದೇವಿಗೆ ಸರಿಯಾಗುವನೇ ಹೇಳೆಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನನ್ನು ನಂಬಿದವರನ್ನು ಕೆಣಕಿ ಯಾವನು ಬದುಕುವನು? ಯಾವನ ಮೇಲೆ ನೀನು ಕೋಪಿಸಿಕೊಳ್ಳುವೆಯೋ ಅವನನ್ನು ಈ ಲೋಕದಲ್ಲಿ ಸಂರಕ್ಷಿಸುವರಾರು? ಕಾಯುವ ಮತ್ತು ಕೊಲ್ಲುವ ಈ ಎರಡಕ್ಕೂ ನೀನು ದೇವತೆಯಾಗಿರುವೆ. ನಿನ್ನ ಮಹಿಮೆಯನ್ನು ಉಚ್ಚರಿಸುವವರು ಅಮರನು, ಮರಣಹಿತನು ಎಂದು ದೇವತೆಗಳ ಸಮೂಹವು ನುಡಿಯಿತು. ಸದಾವಕಾಲದಲ್ಲಿ ನಿನ್ನ ಧ್ಯಾನದಲ್ಲಿರುವವನಿಗೆ, ನಿನ್ನ ಧ್ಯಾನದಲ್ಲಿ ಮೈಮರೆಯುವವನಿಗೆ, ನಿನ್ನನ್ನು ಪೂಜಿಸುವವನಿಗೆ, ನಿನ್ನ ಚರಿತ್ರೆಯನ್ನು ಓದುವವನಿಗೆ, ನಿನ್ನನ್ನೇ ಪರಬ್ರಹ್ಮವೆನ್ನುವವನಿಗೆ ನಿನ್ನ ಪದವಿ ದೊರಕುವುದು. ಅವನಿಗೆ ಹರಿಹರರು ಸರಿಯಲ್ಲವೆಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನನ್ನು ಪೂಜಿಸುವವನ ಭಾಗ್ಯಕ್ಕೆ ಸರಿಯೇ? ಯಾವುದೂ ಸರಿಯಿಲ್ಲ. ವಿಷ್ಣು, ಶಿವ, ಬ್ರಹ್ಮ ಇವರಿಗೆ ಮೊದಲೇ ಜಗದ ಉತ್ಪತ್ತಿ, ಸಂರಕ್ಷಣೆ, ಲಯಗಳ ಅಧಿಕಾರವನ್ನು ಕೊಟ್ಟೆ. ಇನ್ನು ನಿನ್ನ ನಾಮಸ್ಮರಣೆ ಮಾಡುವವನಿಗೆ ಅಸಾಧ್ಯವೇನಿದೆ? ನೀನು ಯಾವನಿಗೆ ಒಲಿಯುವೆಯೋ ಅವನೇ ಬ್ರಹ್ಮನು. ಅವನನ್ನು ನಿನ್ನೊಳಗೆ ಸಮಾವೇಶ ಮಾಡಿಕೊಳ್ಳುವಿ. ನೀನು ಅಂತಃಕರಣವುಳ್ಳವಳು ಎಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಧ್ಯಾನವನ್ನೊಮ್ಮೆ ಮಾಡಲು ನಿನಗೆ ಪರ್ವತದಷ್ಟು ಭಾರ. ನಿನ್ನ ಧ್ಯಾನದಲ್ಲಿ ಮುಳುಗಿದವರಿಗೆ ಕೊರತೆ ಏನಿರುವುದು? ನೀನು ಅವನಿಗೆ ನಿನ್ನನ್ನು ಮಾರಿಕೊಳ್ಳುವಿ, ನಿನ್ನಂತೆ ಅವನಿಗೆ ಮಾಡುವಿ. ನಿನ್ನ ಸರಿ ಸಮಾನವಾದ ದೇವರು ಯಾರು ಎಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಭಕ್ತನನ್ನು ನಿಂದಿಸುವವನನ್ನು ವಂಶ ಸಹಿತವಾಗಿ ಕಡಿದು ಹಾಕುವೆ. ನಿನ್ನ ಭಕ್ತನು ಎಲ್ಲಿ ಇರುವನೋ ಅಲ್ಲಿ ನೀನಿರುವೆ. ನಿನ್ನ ಭಕ್ತನ ಮೇಲಿನ ಗಾಳಿಯು ಹಾಯಲು ಎಲ್ಲ ಪಾಪಗಳು ಓಡುವವು. ಆದ್ದರಿಂದ ಜೀವಾತ್ಮನು ನಿನಗೆ ಬೇಕಾದವನು. ಇದು ಸತ್ಯವೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಕೃಪೆಯನ್ನು ಪಡೆದವನು ಮನೆಯೊಳಗಿರಲಿ, ಅಡವಿಯೊಳಗಿರಲಿ, ಅಗ್ನಿಯೊಳಗಿರಲಿ, ರಣದೊಳಗಿರಲಿ, ನೀರಿನಲ್ಲಿರಲಿ, ಗವಿಯ ಮಾರ್ಗದಲ್ಲಿ ನಡೆಯುತ್ತಿರಲಿ, ನೀನು ಮಹಾ ಖಡ್ಗಡಾಲುಗಳನ್ನು ಧರಿಸಿಕೊಂಡೇ ಅವನ ಹತ್ತಿರ ಇರುತ್ತಿರುವಿ. ನಿಜವಾದ ಭಕ್ತರನ್ನು ಸರ್ವ ಸಂಕಷ್ಟಗಳಿಂದ ಸಂರಕ್ಷಿಸುವ ಹೊಣೆಗಾರಿಕೆಯು ನಿನ್ನದಿರುವುದರಿಂದ ಭಾವಿಕ ಮನುಷ್ಯನಿಗೆ ಸಾಮಾನ್ಯ ಭಯಭಾವದು ಇರುವುದಿಲ್ಲ ಎಂದು ದೇವತೆಗಳ ಸಮೂಹವು ನುಡಿಯಿತು. ಶ್ರೀದೇವಿಯೇ, ಆಶೆಯದು ನಿನಗಲ್ಲ. ಆದರೂ ನಿನ್ನನ್ನು ಸ್ಮರಿಸುವವನ ಆಶೆ, ಅವನನ್ನು ಬಿಡದಿರುವ ಆಶೆ, ಅವನ ಆಗ್ರಹದ, ಅವನ ಹೆಂಡತಿ ಬಂಧು ಬಳಗದವರ ಆಶೆ, ಅವನ ಬದುಕಿನಲ್ಲಿಯೇ ಆಶೆ ನಿನಗಿರುತ್ತಿರಲು ನೀನು ನಿರಾಶೆಯ ವಸ್ತುವೆಂಬುದು ಹೇಗೆ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸೃಷ್ಟಿ ಸ್ಥಿತಿ ಲಯಾದಿಗಳನ್ನರಿಯದ ತ್ರಿಮೂರ್ತಿಗಳಿಗೆ ನೆರವಾಗಲು ಮಧು ಕೈಟಭರನ್ನು ನಿರ್ಮಿಸಿದಾಗ ವಿಷ್ಣುವು ಯುದ್ಧ ಮಾಡಿ ಕೊಂದನು. ಆದಿಶಕ್ತಿಯೇ ವಿಷ್ಣುವಿನ ರೂಪದಿಂದ ಅವನನ್ನು ಸಂಹರಿಸಿ ನೀನೇ ಮಾಡಿದೆಯಾ? ನಿನ್ನಿಂದ ಶಿವನಿಗೆ ಗೌರವ ಸ್ಥಿತಿಯುಂಟಾಯಿತು ಎಂದು ದೇವತೆಗಳ ಸಮೂಹವು ನುಡಿಯಿತು.
ಅತ್ತಿಯ ಗಿಡಕ್ಕೆ ಕಾಯಿಗಳು ಮೆತ್ತಿಕೊಂಡು ಗುಂಪು ಕೂಡಿದ್ದ ರೀತಿಯಲ್ಲಿ ನಿನ್ನ ಪ್ರತಿಯೊಂದು ಕೂದಲುಗಳಲ್ಲಿ ಬಹಳ ಬ್ರಹ್ಮಾಂಡಗಳು ಮೆತ್ತಿಕೊಂಡಿರುವವು. ನಿನ್ನ ಮಹಿಮೆಯನ್ನು ತಿಳಿಯುವುದೇನತ್ತ ಪರದೇವಿಯೇ, ಮಹಿಷಾಸುರನೆನ್ನತ್ತ ನೀನೆತ್ತ, ನಿನಗೂ ಅವನಿಗೂ ಎಲ್ಲಿಯ ಅಳತೆ ಎಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಖಡ್ಗ ಕಿರಿಗತ್ತಿ, ನಿನ್ನ ಗದೆ ಬಾಣ ಬಿಲ್ಲು ಚಕ್ರಗಳಿಗೆ, ನಿನ್ನ ಪರಾಕ್ರಮಕ್ಕೆ, ನಿನ್ನ ಭೀಕರತೆಗೆ ಈ ಜಗತ್ತಿನಲ್ಲಿ ಯಾರು ಎದುರಾಗಿ ನಿಲ್ಲುವರು? ನಿನ್ನ ಸ್ಮರಣೆಗೆ ರಾಕ್ಷಸ ರಾಜರು ತಳಮಳಗೊಳ್ಳುತ್ತಿರುವರು. ಇನ್ನು ಈ ಜಗತ್ತಿಗೆ ನೀನೇ ಮುಖ್ಯ ಒಡೆಯಳು ಎಂದು ದೇವತೆಗಳ ಸಮೂಹವು ನುಡಿಯಿತು. ಸೃಷ್ಟಿಯ ಜನ್ಮ ಸ್ಥಿತಿ ಲಯಗಳಿಗೆ ಕಾರಣರಾದ ಬ್ರಹ್ಮ ವಿಷ್ಣು ಮಹೇಶ್ವರರು ನಿನ್ನ ಗದ್ದುಗೆಯ ಕಾಲುಗಳು. ಮತ್ತೆ ನಿನಗೆ ದರ್ಭಾಸನ, 7 ಕೋಟಿ ಮಹಾಮಂತ್ರಗಳು, ಪಂಚ ಪ್ರೇತರು, ಬ್ರಹ್ಮ ವಿಷ್ಣು ಮಹೇಶ ಆ ಸದಾಶಿವರು ನಿನ್ನ ಹಾಗೆಯಾಗುವರೆಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಮೂಗುತಿಯ ಮೂಗಿನ ಆಭರಣದ ರತ್ನದ ಪ್ರಕಾಶವು, ನಿನ್ನ ಮುತ್ತಿನ ಬೊಟ್ಟಿನ ಪ್ರಕಾಶ, ನಿನ್ನ ಕಿವಿಯ ಆಭರಣದ ವಾಲೆಯ ಪ್ರಕಾಶ, ನಿನ್ನ ಕಾಲ್ಗಡಗದ ಗೆಜ್ಜೆ, ಬಂಗಾರದ ಕಿರೀಟ ಮೊದಲಾದ ನಿನ್ನ ಆಭರಣದ ಸೌಂದರ್ಯದೊಡನೆ ನಿನ್ನನ್ನು ನೋಡುವವನೇ ಪುಣ್ಯವಂತನು ಎಂದು ದೇವತೆಗಳ ಸಮೂಹವು ನುಡಿಯಿತು. ಬಹಳ ಯಜ್ಞಗಳಿಂದ ನಿನ್ನನ್ನು ನೋಡಲಾರರು, ಬಹಳ ದಾನಗಳಿಂದ ನಿನ್ನನ್ನು ನೋಡಲಾರರು, ಸ್ತೋತ್ರ ಜಪ ತಪ ಧ್ಯಾನ ಧಾರಣಗಳಿಂದ ನಿನ್ನನ್ನು ನೋಡಲಾರರು, ಬಹಳ ಯೋಗದಿಂದ ನಿನ್ನನ್ನು ನೋಡಲಾರರು, ಮನಸ್ಸನ್ನು ತಡೆದು ಪರಮಾತ್ಮನಲ್ಲಿ ನಿಲ್ಲಿಸುವ ವಿಧಾನದಿಂದ ನಿನ್ನನ್ನು ನೋಡಲಾರರು. ನಿನ್ನನ್ನು ನೋಡುವವನೇ ಪುಣ್ಯವಂತನು ಎಂದು ದೇವತೆಗಳ ಸಮೂಹವು ನುಡಿಯಿತು. ನಿನ್ನ ಧ್ಯಾನ ಮಾತ್ರದಿಂದ ಎಲ್ಲ ಫಲಗಳು ದೊರೆಯುವವು, ಬೇಡಿಕೊಳ್ಳುವ ರೀತಿಯಲ್ಲಿ ಗತಿಸುವರು ಹಾಗೂ ಸ್ವರ್ಗ ಮೊದಲಾದ ಐಶ್ವರ್ಯಗಳು ಸಹ ದೊರೆಯುವವು. ದೊಡ್ಡ ವೈರಿಗಳು ಗೆಳೆಯರಾಗುವರು, ರಾಜರು ಸೇವಕರಾಗುವರು. ಶ್ರೀದೇವಿಯ ಸ್ಮರಣೆಯು ಪರಮಶ್ರೇಷ್ಠ ಮಂತ್ರವಾದಿ ಎಂದು ದೇವತೆಗಳ ಸಮೂಹವು ನುಡಿಯಿತು. ಈ ಪ್ರಕಾರ ಸ್ತೋತ್ರ ಮಾಡುತ್ತಾ ಧೂಪದೀಪಗಳಿಂದ ಪೂಜೆ ಮಾಡಿ ಹೂಗಳನ್ನೇರಿಸಿ ಷೋಡೋಪಚಾರಗಳಿಂದ ಪೂಜಿಸಿ ದೇವಿಗೆ ಆ ಪ್ರಕಾರ ಕೈಜೋಡಿಸಿ ನಿಂತುಕೊಂಡಿರಲು ಪರದೇವಿಯು ನಿಮ್ಮ ಬಯಕೆ ಏನಿದೆ ಬೇಡಿಕೊಳ್ಳಿರಿ, ಕೊಡುವೆನು ಎಂದು ಅನ್ನಲು ದೇವತೆಗಳು ಆಗ ಕೈಗಳನ್ನು ಜೋಡಿಸಿ ನಗುತ್ತಾ ಮಾತನಾಡಿದರು. ಮಹಿಷಾಸುರನು ನಾಶ ಹೊಂದಿದುದೇ ಒಳ್ಳೆಯ ಸುಲಭವಾದ ವರವು, ಈಗಾಗಲೇ ಅದನ್ನು ಕೊಟ್ಟಿರುವಿ, ಇನ್ನೇನು ಬೇಡುವುದಿದೆ? ಜನರಿಗೆ ಆಗಲಿ ಹೋಗದಂತೆ ಮೇಲಾದ ಸಂಪತ್ತು, ಸತಿ ಸುತರನ್ನು ಸದಾಕಾಲದಲ್ಲಿ ನೀನು ಕೊಡುವುದೇ ವರ ಎಂದು ದೇವತೆಗಳ ಸಮೂಹವನ್ನು ನುಡಿಯಿತು. ವರವನ್ನು ಕೊಟ್ಟೇನು ಮಕ್ಕಳಿರ ಎನ್ನುವಷ್ಟರಲ್ಲಿ ದೇವತೆಗಳು ನೋಡು ನೋಡುತ್ತಿರಲು ಪಾರ್ವತಿ ದೇಹದಲ್ಲಿ ಅಡಗಿ ಹೋದಳು. ಪಾರ್ವತಿ ದೇವಿಯು ಗಟ್ಟಿಗಳು ಬಸವೇಶ್ವರನೇ ಕೇಳು, ಎಲ್ಲವನ್ನೂ ಹೇಳುವೆನು ಕೇಳು ಎಂದು ಅಷ್ಟಮೂರ್ತಿಗಳೊಡೆಯನಾದಂಥ ಶಿವನು ಸಂತೋಷ ಪಡುತ್ತಿದ್ದನು. ಭಲೆ ಭಲೆ ಎಂದು ಎನ್ನುತ್ತ ದೇವತೆಗಳು ಕೈಗಳನ್ನು ಜೋಡಿಸುತ್ತಾ ಹರಿಹರರ ಅಪ್ಪಣೆಯನ್ನು ಪಡೆದುಕೊಂಡು ಲಘುಬಗೆಯಿಂದ ತಮ್ಮ ತಮ್ಮ ಸ್ಥಳಗಳಿಗೆ ಹೋದರು. ಆಧ್ಯಾತ್ಮಿಕ ಆಶ್ಚರ್ಯದಿಂದ ಕೂಡಿದ ಜಗದಂಬೆಯ ಅತಿ ಪರಾಕ್ರಮದ ಬಗೆಯನ್ನು ಮನಸ್ಸಿನಲ್ಲಿ ತರುತ್ತಾ ಪರಮಾನಂದದಿಂದ ಚಿದಾನಂದಾತ್ಮ ಗುರುವರರನ್ನು ಸ್ಮರಿಸಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮವೀರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯ ಶುಕ್ರೋದಯ ಸ್ತುತಿರ್ನಾಮ ನವಮೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ 9 ಪದ 400 ಮಂಗಳಮಸ್ತು. ಜಯ ಜಯ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ. 10ನೇ ಅಧ್ಯಾಯ. ಸುಗ್ರೀವನು ಶುಂಭ ಅಸುರ ಅರಸನನ್ನು ಮದುವೆಯಾಗೆಂದು ದೇವಿಗೆ ಬೋಧಿಸಿದ್ದು. ಸೇವಕನಾದ ಸುಗ್ರೀವನು ಕೀರ್ತಿಯನ್ನು ಪಡೆದ ಮಹಾಶುಂಭ ದೈತ್ಯರಾಜನನ್ನು ಪ್ರೀತಿಯಿಂದ ಪಾಣಿಗ್ರಹಣ ಮಾಡಲು ಮದುವೆಯಾಗು ಎಂದು ಬಹಳ ರೀತಿಯಿಂದ ಉಪದೇಶಿಸಿದನು. ದೇವತೆಗಳ ತಮ್ಮ ಉಗುರುಗಳನ್ನು ಸೇರಿಸಿದರು. ಕೂದಲಿನಂತೆ ಅಧಿಕಾರದ ಕಾರಭಾರವು ನಡೆಯಲು ಬಹಳ ದಿವಸಕ್ಕೆ ಮತ್ತೊಂದು ಭಯಂಕರ ಕಾರ್ಯ ಜರುಗಿತು. ಏನು ಹೇಳಲಿ, ಮೃತ್ಯುವೆನಿಸಿದ ಶುಂಭ ನಿಶುಂಭರು ದೇವತೆಗಳ ಪದವಿಗಳನ್ನು ಸೆಳೆದುಕೊಂಡು ಕೇಳೆಂದರು. ಶುಂಭ ನಿಶುಂಭವೆಂಬುವನು ಹಿರಿಯನು, ನಿಶುಂಭನೆಂಬುವನು ಶುಂಭನಿಗೆ ತಮ್ಮನು. ಈ ನಿಶುಂಭನು ಶುಂಭನಿಗೆ ಮುಖ್ಯಮಂತ್ರಿಯು. ಇವರು ರಾಕ್ಷಸರಿಗೆ ಅರಸರು. ಏನು ಅನ್ನಲಿ, ಯಜ್ಞಗಳಲ್ಲಿಯ ಹವಿ ಮೊದಲಾದ ಎಲ್ಲ ಭಾಗಗಳನ್ನು ತಕ್ಕೊಂಡರು. ಮುಂದೆ ಬಂದು ದೇವತೆಗಳನ್ನು ಸದೆಬಡಿದರು. ಸ್ವರ್ಗವನ್ನು ಕೈವಶ ಮಾಡಿಕೊಳ್ಳಲು ಅಡಗಿದರು. ಸೂರ್ಯನೇ ತಾವಾಗಿ ಆ ಸೂರ್ಯನ ಅಧಿಕಾರವನ್ನು ತಾವು ತೆಗೆದುಕೊಂಡರು. ಕುಬೇರ, ಅಗ್ನಿ, ವರುಣ, ಯಮ, ವಾಯವ್ಯ ಹಾಗೂ ನಿರುತಿ ಎಂಬ ದಿಕ್ಪಾಲಕ ಮೊದಲಾದವರ ಅಧಿಕಾರಕ್ಕೆ ತಾವು ಅಧಿಪತಿಗಳಾದರು. ದೇವೇಂದ್ರನನ್ನು ಪದಚ್ಯುತನಾಗಿ ಮಾಡಿ ಓಡಿಸಿ ತಾವು ಇಂದ್ರ ಪದವಿಯಲ್ಲಿ ಮೆರೆದರು. ಎಲ್ಲರನ್ನೂ ಒದೆದ ಹೊಡೆದು ಓಡಿಸುತ್ತಾ ಸರ್ವ ಅಧಿಕಾರಗಳಿಗೆ ತಾವೇ ಬಾಧ್ಯರಾಗಲು ದೇವತೆಗಳೆಲ್ಲರೂ ಕೂಡಿಯೇ ನಮಗೇನು ಬಂದಿತೆಂದು ಆಲೋಚಿಸಿ ವಿಷ್ಣು ಮತ್ತು ಶಿವನ ಬಳಿಗೆ ಹೋದರೆ ಇದು ಬಗೆಹರಿಯಲಾರದು, ಈ ಶ್ರೀ ದೇವಿಯ ಹೊರತು ಇವರಿಗೆ ಸಾವು ಇಲ್ಲ ಎಂದು ದೇವತೆಗಳ ಸಮೂಹವು ನುಡಿಯಿತು. ಇವರಿಗೆ ಶುಂಭ ನಿಶುಂಭರಿಗೆ ಸಾವು ಇಲ್ಲ. ಈ ದುಷ್ಟರು ತಪಶ್ಚರ್ಯೆ ಮಾಡಿ ಸ್ತ್ರೀಯಳ ಹೊರತು ಯಾರಿಂದಲೂ ಸಾಯದಂಥ ಪದವಿಯನ್ನು ಬ್ರಹ್ಮದೇವನಲ್ಲಿ ಪಡೆದಿದ್ದಾರೆ. ಬಸವೇಶ್ವರನೇ, ಚೆನ್ನಾಗಿ ಕೇಳು. ಭಯಂಕರ ಬಲವುಳ್ಳ ಸ್ತ್ರೀಯಳನ್ನಪೇಕ್ಷಿಸುತ್ತ ಈ ವರವನ್ನು ಪಡೆದಿರುವರು ಎಂದು ದೇವತೆಗಳ ಸಮೂಹವು ನುಡಿಯಿತು. ಆ ದಿವಸ ಮಹಿಷಾಸುರನ ಉಪದ್ರವವನ್ನು ಹಿಮ್ಮೆಟ್ಟಿಸಿ ಕಳೆದು ರಾಕ್ಷಸನನ್ನು ಕೊಂದಳು. ಈ ದಿವಸ ಈ ರಾಕ್ಷಸರನ್ನು ಕೊಲ್ಲಲಿಕ್ಕೆ ಆದಿಶಕ್ತಿಯಲ್ಲದೆ ಮುಂದೆ ಯಾರಿಂದಲೂ ಆಗಲಾರದು, ನಡೆ ಎಂದೆನ್ನುತ್ತ ದೇವತೆಗಳು ಹಿಮಾಲಯಕ್ಕೆ ಹಿಂದೂ ಪರ್ವತಕ್ಕೆ ಬಂದರು. ಶ್ರೇಷ್ಠ ದೇವಿ ಎನಿಸುವ ಶ್ರೀ ಪಾರ್ವತಿಯನ್ನು ಕಂಡರು. ಶ್ರೀದೇವಿಗೆ ದೇವತೆಗಳು ಕೈಮುಗಿದು ಮೈಮುನಿದು ತಲೆಬಾಗಿ ನಮಸ್ಕರಿಸಿ ನಯ ವಿನಯದಿಂದ ಹಿಮರಾಜನ ಮಗಳಾದ ಪಾರ್ವತಿಯೇ, ಶಂಭುವಿನ ಸತಿಯಳೇ, ಶಾಂತ ಸ್ವರೂಪಳೇ, ಶಿವನ ಹೆಂಡತಿಯೇ, ದೇವತೆಗಳ ಭಯವನ್ನು ನಿವಾರಿಸುವವಳೇ, ಭೀಮೆಯೇ, ಪೂರ್ಣ ಬ್ರಹ್ಮ ಸ್ವರೂಪಳೇ, ಕೋಮಲವಾದ ಅಂತಃಕರಣವುಳ್ಳವಳೇ, ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಶ್ರೇಷ್ಠ ದೇವಿಯೇ, ಆದಿಶಕ್ತಿಯೇ, ಪಾರ್ವತಿಯೇ, ರುದ್ರರೂಪಳೇ, ನಿತ್ಯಾನಂದಳೇ, ಮಾಯಾರಹಿತಳೇ, ದಯಾನಿಧಿಯೇ, ಶಂಕರಿಯೇ, ಭವಾನಿಯೇ, ಕಲ್ಯಾಣವನ್ನುಂಟು ಮಾಡುವವಳೇ, ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು.
ಜ್ಞಾನ ಸ್ವರೂಪಳೆ, ಸ್ವರೂಪ ಜ್ಞಾನದ ಬುದ್ಧಿಯುಳ್ಳವಳೆ, ಒಳ್ಳೆ ಜ್ಞಾನ ರೂಪಳೆ, ಸೂಕ್ಷ್ಮ ರೂಪಳೆ, ಆನಂದ ರೂಪಳೆ, ಸ್ವಾನಂದಾತ್ಮ ಸ್ವರೂಪಳೆ, ಸುಖರೂಪಳೆ, ಸತ್ಯಶುದ್ಧ ಚಿತ್ ಸ್ವರೂಪಳೆ, ಮಹಾಚಿತ್ ಪ್ರಕಾಶಳೆ, ಕಾತ್ಯಾಯನಿಯೇ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ದುರ್ಗಾದೇವಿಯೇ, ಗೌರಿಯೇ, ಕಪ್ಪು ಕೆಂಪು ಮಿಶ್ರ ಬಣ್ಣವುಳ್ಳವಳೆ, ಪ್ರಕಾಶ ಸ್ವರೂಪಳೆ, ಮಹಾಲಕ್ಷ್ಮಿಯೇ, ಸರಸ್ವತಿಯೇ, ಆನಂದ ರೂಪಳೆ, ಶುಭರೂಪಳೆ, ಮಂಗಳ ಸ್ವರೂಪಳೆ, ಈಶ್ವರಿಯೇ, ಸುಧಾತ್ಮ ರೂಪಳೆ, ವಿಷ್ಣು ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಮಹಾವಿಷ್ಣು ಸ್ವರೂಪಳೆ, ಮಹಾವಿಷ್ಣು ಮಾಯಾ ಸ್ವರೂಪಳೆ, ಬ್ರಹ್ಮ ಸ್ವರೂಪಳೆ, ಪೂರ್ಣ ಬ್ರಹ್ಮ ಸ್ವರೂಪಳೆ, ಪೂರ್ಣ ರೂಪಳೆ, ಓಂಕಾರ ಸ್ವರೂಪಳೆ, ಐಶ್ವರ್ಯ ರೂಪಳೆ, ನಿತ್ಯಾತ್ಮ ಸ್ವರೂಪಳೆ, ಸ್ಥಿರ ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಯೋಗಾಂಗ ಸ್ವರೂಪಳೆ, ವೇದಾಂಗ ಭರಿತಳೆ, ಚಿದ್ಬಿಂದು ಚಿದಾಭಸ್ಮ ರೂಪಳೆ, ಚಿತ್ಪ್ರಕಾಶಳೆ, ಸದ್ಬುದ್ಧಿ ರೂಪಯುಕ್ತಳೆ, ದುರ್ಬುದ್ಧಿ ಸ್ವರೂಪಳೆ, ಗಣಪತಿಯ ಸ್ವರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಮಧು ಕೈಟಭರಿಯೇ, ಮಹಿಷಾಸುರಾರಿಯೇ, ವಿಷ್ಣು ಸ್ವರೂಪಳೆ, ಶಿವಸ್ವರೂಪಳೆ, ಕಾಳರಾತ್ರಿ ಮಹಾರಾತ್ರಿ ಸ್ವರೂಪಳೆ, ರಕ್ತವರ್ಣದ ಕಣ್ಣುಳ್ಳವಳೆ, ಕಿಡಿಗಣ್ಣುಳ್ಳವಳೆ, ರೌದ್ರ ರೂಪಳೆ, ಅಗ್ನಿ ಸ್ವರೂಪಳೆ, ಉರಿಮುಖವುಳ್ಳವಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸದಾ ಕಾಲದಲ್ಲಿ ವೀಣಾನಾದದಲ್ಲಿ ಆನಂದವುಳ್ಳವಳೆ, ಸದಾ ವೇದಾಗಮಗಳಲ್ಲಿ ಸಂಚರಿಸುವವಳೆ, ಯಾವಾಗಲೂ ಗುಣರಹಿತಳೆ, ಸದಾ ಸ್ಥಿರ ಸ್ವರೂಪದವಳೆ, ನಿಜವಾದ ನಿರ್ವಿಕಾರ ಸ್ವರೂಪವುಳ್ಳವಳೆ, ಸರ್ವ ಸಾಕ್ಷಿಯಾದವಳೆ, ಸದಾ ಕಾಲದಲ್ಲಿ ಮಂಗಲ ಸ್ವರೂಪವಾದವಳೆ, ವೇದಕ್ಕೆ ತೋರುವವಳೆ, ನಿತ್ಯ ವಸ್ತುವೇ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ನಾಚಿಕೆ ಸ್ವರೂಪದವಳೆ, ಭೂಮಿಯ ಸ್ವರೂಪಳೆ, ತಾಯಿಯ ಸ್ವರೂಪಳೆ, ಸಹೋದರ ಸ್ವರೂಪಳೆ, ಭ್ರಾಂತಿ ಸ್ವರೂಪಳೆ, ಕಾಂತಿ ಸ್ವರೂಪಳೆ, ಪರ್ವತ ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಶಾಂತಿ ಸ್ವರೂಪಳೆ, ಮನೋನಿಗ್ರಹ ರೂಪಳೆ, ನಿಸಗಳ ಸ್ವರೂಪಳೆ, ಆವರಣ ಅಷ್ಟಾವರಣ ರೂಪ ಸ್ವರೂಪಳೆ, ನಿರ್ಮಲ ಚಿತ್ ಸ್ವರೂಪಳೆ, ದಾನ ನೀಡುವ ವಿಶಾಲ ಗುಣದವಳೆ, ಪ್ರಜಾರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಆದಿಶಕ್ತಿ ಸ್ವರೂಪಳೆ, ಯುಕ್ತಿ ಸ್ವರೂಪಳೆ, ಮುಕ್ತಿ ಸ್ವರೂಪಳೆ, ಮೂಲ ಸ್ವರೂಪಳೆ, ಆದಿಷ್ಟ ಸ್ವರೂಪಳೆ, ಸ್ಥಿರ ರೂಪಳೆ, ಧೈರ್ಯ ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಜಾತಿ ಸ್ವರೂಪಳೆ, ನೀತಿ ಸ್ವರೂಪಳೆ, ಹೊಣ್ಣು ಹೆಣ್ಣು ಮಣ್ಣುಗಳ ಮೋಹ ಸ್ವರೂಪಳೆ, ಇಂದ್ರಿಯಗಳ ಸ್ವರೂಪಳೆ, ಅದೃಷ್ಟ ರೂಪಳೆ, ಅಸಾಧ್ಯ ರೂಪಳೆ, ಅಂತಃಕರಣ ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸದಾಚಾರ ಸ್ವರೂಪಳೆ, ಸತ್ಯ ಸ್ವರೂಪಳೆ, ನೃತ್ಯ ಸ್ವರೂಪಳೆ, ನಾದ ಸ್ವರೂಪಳೆ, ಗುಣಸ್ವರೂಪಳೆ, ಸಕಲ ಪ್ರಾಣಿ ಸ್ವರೂಪಳೆ, ಪ್ರಖ್ಯಾತ ಸ್ವರೂಪಳೆ, ಮೃತರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಸಕಲ ಲೋಕ ಸ್ವರೂಪಳೆ, ಜಗತ್ತಿನ ಆಶ್ರಯ ಸ್ವರೂಪಳೆ, ಜಗತ್ತನ್ನು ಅಂಕಿತದಲ್ಲಿಟ್ಟುಕೊಂಡು ನಿನ್ನನೆ ನಿಯಮಗಳಂತೆ ನಡೆಸುವವಳೆ, ಮಹಾವಿಶ್ವಚೇತಿಷ್ಠ ಸ್ವರೂಪಳೆ, ಕುದುರೆ, ಆನೆ, ನಾಯಿ, ಪಶು ಸ್ವರೂಪಳೆ, ಬಂಗಾರ, ಹುಲ್ಲು, ಕ್ರಿಮಿ ಕೀಟಗಳ ಸ್ವರೂಪಳೆ, ವಿಶ್ವನಾಮ ರೂಪಳೆ ನಮೋ ನಮೋ ಎಂದು ದೇವತೆಗಳ ಸಮೂಹವು ನುಡಿಯಿತು. ಈ ಪ್ರಕಾರ ದೇವತೆಗಳು ಶ್ರೀದೇವಿಯ ಸ್ತುತಿಯನ್ನು ಚೆನ್ನಾಗಿ ಮಾಡಲು ಆಗ ಪಾರ್ವತಿಯು ಕಣ್ಣು ತೆರೆದು ದೇವತೆಗಳನ್ನು ನೋಡಿದಳು. ನಿಮಗೆ ಏನು ಬಂದಿದೆ, ಏಕೆ ಬಂದಿರಿ, ಎಲ್ಲವನ್ನೂ ಹೇಳಿರಿ ಎನ್ನಲು ದೇವತೆಗಳು ಕೈ ಮುಗಿಯುತ್ತಾ ತಮ್ಮ ಪುರಾಣವನ್ನು ಕಥೆಯನ್ನು ತೆಗೆದರು, ಬಿಚ್ಚಿದರು. ಶ್ರೀದೇವಿಯೇ ಕೇಳು, ಪೂರ್ವಕಾಲದಲ್ಲಿ ಮಹಿಷಾಸುರನ ಉಪದ್ರವವು ಬಹಳವಾಗಲು ದೇವಿಯೇ ನೀನು ಅವನನ್ನು ಕೊಂದೆ, ನಮ್ಮನ್ನು ಸಂರಕ್ಷಿಸಿದಿ. ಆ ಉಪದ್ರವದಂತೆ ಇಂದು ಕೂಡ ಸಂಕಷ್ಟ ಬಂದಿದೆ. ನಮ್ಮ ಸ್ಥಳಗಳು ಕೈಬಿಟ್ಟು ಹೋದವು. ಶ್ರೀದೇವಿಯೇ ನಮ್ಮನ್ನು ರಕ್ಷಿಸಬೇಕು. ಶ್ರೀದೇವಿಯೇ ಪರಾಕು ಎಂದು ದೇವತೆಗಳ ಸಮೂಹವು ನುಡಿಯಿತು. ರಾಕ್ಷಸರಲ್ಲಿ ಕೇವಲ ಮಹಾಬಲಾಢ್ಯರಾದ ಶುಂಭ ನಿಶುಂಭ ಎಂಬ ಹೆಸರುಳ್ಳ ಬಹಳ ಕ್ರೂರ ರಾಕ್ಷಸರು ಸಕಲ ದೇವತೆಗಳನ್ನು ಸದೆಬಡಿದು ಅವರ ಎಲ್ಲ ಸ್ಥಾನಗಳನ್ನು ತಕ್ಕೊಂಡು ಮತ್ತು ಸ್ವರ್ಗವನ್ನೇರಿದರು. ಈ ಸೂರ್ಯಚಂದ್ರ ಕುಬೇರ ಅಗ್ನಿ ಯಮ ವಾರಿಣಿ ದಿಕ್ಪಾಲಕ ವಾಯವ್ಯವೆಂಬುವರನ್ನು ಕೂಡಿಸಿಯೇ ಅಡವಿಗೆ ಅಟ್ಟಿ ಅಧಿಕಾರವನ್ನು ಸೆಳೆದುಕೊಂಡು ತಾವು ಅಧಿಕಾರಿಗಳಾದರು. ದೇವೇಂದ್ರನ ಮನೋಹರವಾದ ಸಿಂಹಾಸನವನ್ನು ಏರಿದರೆಂದು ದೇವತೆಗಳ ಸಮೂಹವು ನುಡಿಯಿತು. ನಮ್ಮ ವಾಹನಗಳನ್ನು ತಕ್ಕೊಂಡರು, ನಮ್ಮ ಮೋಹದ ಶಸ್ತ್ರಾಸ್ತ್ರಗಳನ್ನು ತಕ್ಕೊಂಡರು ಮತ್ತು ಮೋಹಿಸುವ ಕಾಮಧೇನು ಕಲ್ಪವೃಕ್ಷಗಳು ತರ್ಕಿಸಲು ಇಲ್ಲದಂತಾದವು. ಪ್ರಯತ್ನವಿಲ್ಲದೆ ನಾವು ಬಂದೆವು. ಈ ತಕ್ಕ ಸಮಯದಲ್ಲಿ ನೀನು ರಾಕ್ಷಸರನ್ನು ಸೀಳು ಸಂಹರಿಸು ಎಂದು ದೇವತೆಗಳ ಸಮೂಹವು ನುಡಿಯಿತು. ದೇವತೆಗಳಿಗೆ ಹೀಗೆ ಅನ್ನಲು ತಾನು ಶ್ರೀದೇವಿಯು ಆ ದಿವಸ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಇಂದು ಈ ಹಿಮಾಚಲದಲ್ಲಿ ವಾಸ ಮಾಡಿರಿ ಎಂದು ಅನ್ನುತ್ತ ದೇವತೆಗಳನ್ನು ಕಳುಹಿಸಿ ಮೋಹಕ ರೂಪದಿಂದ ಅತ್ಯಂತ ಸುಂದರ ರೂಪದಿಂದ ಕುಳಿತುಕೊಳ್ಳಲು ಆಗ ಶ್ರೀದೇವಿಯ ಸೌಂದರ್ಯ ಸ್ವರೂಪವು ಎಲ್ಲ ದಿಕ್ಕುಗಳಿಗೆ ಹೊಳೆಯಿತು. ಕೇಳು ಶೌನಕ ಮುನಿಗಳೇ ಎಂದು ಸೂತ ಪುರಾಣಿಕರು ಹೇಳಿದರು. ಆ ವೇಳೆಯಲ್ಲಿ ಚಂಡಮುಂಡರು ದೋಷಿಗಳಾದ ಶುಂಭ ನಿಶುಂಭರ ಸೇವಕರು ಬೇಟೆಯ ಮಾರ್ಗದಲ್ಲಿ ಬಹಳವಾಗಿ ದೇಶವನ್ನು ತಿರುಗುತ್ತಾ ಹಿಮಾಚಲವನ್ನು ಸೇರಿದರು. ಜಗದೀಶಳಾದ ಪಾರ್ವತಿಯನ್ನು ಕಂಡರು. ಎಷ್ಟು ಸೌಂದರ್ಯ ರೂಪವಿದು ಎಂದು ಅನ್ನುತ್ತಾ ಅವರು ಆಶ್ಚರ್ಯವುಳ್ಳವರಾದರು. ಚಂಡಮುಂಡರು ಶ್ರೀದೇವಿಯನ್ನು ನೋಡಿ ಸುಮ್ಮನೆ ತಿರುಗಿದರು. ತಮ್ಮನ್ನು ಸಂಹರಿಸುವ ಚಾಮುಂಡಿ ಎಂಬುದನ್ನು ಅರಿತುಕೊಳ್ಳದೆ ಇವಳನ್ನು ಶುಂಭನಿಗೆ ಹೆಂಡತಿಯನ್ನಾಗಿ ಮಾಡಬೇಕು, ಇದು ನಿಶ್ಚಯದ ಮಾತು ಎಂದು ಅನ್ನುತ್ತಾ ಆ ಚಂಡಮುಂಡರು ಮಾತನಾಡಿಕೊಂಡು ಅವರು ತಮ್ಮ ಸ್ಥಳಕ್ಕೆ ಬರುತ್ತಿದ್ದರು. ಶುಂಭನ ಬಳಿಗೆ ಬಂದು ಅವರಲ್ಲಿ ಆ ಇಬ್ಬರಲ್ಲಿ ಚಂಡನು ಇಂದಿನ ಬೇಟೆಯಲ್ಲಿ ತಾವು ಬಹು ದೇಶಗಳನ್ನು ತಿರುಗುತ್ತಾ ಬಂದು ಮುಖ್ಯವಾದ ಚಿತ್ರವನ್ನು ಕಂಡೆವು. ಅದನ್ನೇನು ಹೇಳುವುದಿದೆ? ಹಿಮಾಲಯದ ಬಳಿಯಲ್ಲಿ ಇಂದು ಅಮೋಘವಾದ ಸುಂದರ ರೂಪದಲ್ಲಿ ಒಬ್ಬ ಸ್ತ್ರೀಯಳು ಕುಳಿತಿರುವಳು.
ಎಲೈ ಅರಸನೇ ಕೇಳು, ಸ್ತ್ರೀರತ್ನವೊಂದನ್ನು ಬಿಟ್ಟು ತ್ರಿಲೋಕಗಳಲ್ಲಿ ಪ್ರಕಾಶಿಸುವ ಅದೆಷ್ಟೋ ರತ್ನಗಳು ನಮ್ಮ ಸ್ಥಾನದಲ್ಲಿವೆ. ತಿಳಿದು ನೋಡಲಾಗಿ ಆನೆಗಳಲ್ಲಿ ಐರಾವತವು ಗಜರತ್ನವು, ಕುದುರೆಗಳಲ್ಲಿ ಪ್ರಕಾಶಿಸುತ್ತಿರುವುದು ಉಚ್ಚೈಶ್ರವವೆಂಬ ಹಯರತ್ನವು ಎಂದನು. ಶ್ರೇಷ್ಠವಾದ ಪಾರಿಜಾತವು ಮರಗಳಲ್ಲಿ ಮೇಲಾದ ರತ್ನವು, ಮಣಿಗಳ ಸಮೂಹದಲ್ಲಿ ಚಿಂತಾಮಣಿಯು ಶ್ರೇಷ್ಠ ಮಣಿರತ್ನ, ಕಮಲಗಳಲ್ಲಿ ವರುಣನ ಕಂಠಕಮಲವು ಶೋಭಿಸುತ್ತಿರುವ ಪಂಚರತ್ನಗಳು, ಪುಷ್ಪಕ ವಿಮಾನಗಳ ಸಮೂಹದಲ್ಲಿ ಕುಬೇರನ ಪುಷ್ಪರತ್ನವು ಶ್ರೇಷ್ಠವಾದುದು ಎಂದನು. ರಥಗಳಲ್ಲಿ ಬ್ರಹ್ಮನ ರತ್ನಖಚಿತವಾದ ರಥವು ಶ್ರೇಷ್ಠವಾದ ರತ್ನವು, ಛತ್ರಗಳಲ್ಲಿ ವರುಣನ ಛತ್ರವು ಶ್ರೇಷ್ಠವಾದ ರತ್ನವು ಇಂದು ಇಂತಹ ಅನೇಕ ಪ್ರಕಾರದ ರತ್ನಗಳು ಕೂಡಿಕೊಂಡು ನಮ್ಮ ಸ್ಥಾನಗಳಿರುವವು. ಆದರೆ ಸ್ತ್ರೀರತ್ನವೊಂದು ನಮಗೆ ಇರುವುದಿಲ್ಲ ಎಂದನು. ಈ ಪ್ರಕಾರ ಚಂಡನು ನುಡಿಯಲು ಶುಂಭನು ಆ ಪ್ರಕಾರ ಎಲ್ಲವನ್ನೂ ಕೇಳಿ, ನಿಜ ನಿಜ, ಇದಕ್ಕೆ ಏನು ಆಲೋಚನೆ? ಹಿರಿಯ ಕುಶಲ ಸೇವಕರನ್ನು ಮೊದಲು ಕಳುಹಿಸಿ ಎಲ್ಲ ಸಂಗತಿಯನ್ನು ತಿಳಿಯಬೇಕು. ಬಾರದಿದ್ದರಂತೂ ಬಲಾತ್ಕಾರದಿಂದ ಹಿಡಿದು ತರಬೇಕು. ಇದುವೇ ರಾಜಕಾರಣದ ನೀತಿಯು ಎಂದು ಸುಗ್ರೀವನೆಂಬ ರಾಕ್ಷಸನು ಕರೆದನು. ಎಲೈ ಸುಗ್ರೀವನೇ, ಬಾ, ಆ ಸ್ತ್ರೀಯಳ ಬಳಿಗೆ ಹೋಗು. ನಿನಗೆ ಅನೇಕ ಪ್ರಕಾರದ ಅಧಿಕಾರ, ಸರ್ವಸಂಪತ್ತು ಮೊದಲು ಮಾಡಿಕೊಂಡು ಎಲ್ಲವೂ ದೊರೆಯುವುದು. ಇದಲ್ಲದೆ ಶುಂಭನು ಮೂರು ಲೋಕಗಳಿಗೆ ಮೀರಿದ ವೀರನಾದ ಅರಸನು, ಉದಾರನು, ಪರಾಕ್ರಮಶಾಲಿಯು. ಅವನನ್ನು ಮದುವೆಯಾಗು, ನಿರಾಕರಿಸಬೇಡ, ಹೀಗೆ ಒಡಂಬಡಿಸು ಎಂದು ಸುರೇಂದ್ರನಾದ ಶುಂಭರಾಜನು ನುಡಿದನು. ಕೇಳದಿದ್ದರೆ ಬಗೆ ಬಗೆಯ ಹಂಚಿಕೆಗಳನ್ನು ಹೇಳು. ಕೊನೆಗೆ ಮುಂದಲೆಯನ್ನು ಹಿಡಿದು ದಾಳಿಕಾರನ್ನು ಒಯ್ಯುವವನು ಎಂದು ಈ ಬಗೆಯ ಬುದ್ಧಿಯನ್ನು ಹೇಳಿ ಕರೆದುಕೊಂಡು ಬಾ ಎಂದು ಅನ್ನಲು ಅವನು ನಾಲಿಗೆ ನಮಸ್ಕಾರ ಮಾಡಿ ಪಯಣವನ್ನು ಬೆಳೆಯಿಸಿ ಹಿಮಾಲಯಕ್ಕೆ ನಡೆದನು. ಪರದೇವಿಯನ್ನು ಕಂಡನು. ಶ್ರೀದೇವಿಯನ್ನು ನೋಡಿದನು. ಅವಳ ಸೌಂದರ್ಯವನ್ನು ವರ್ಣಿಸಿ ಮಾತನಾಡಲು ಸಾಧ್ಯವಿಲ್ಲ. ವಿಶ್ವವನ್ನು ರಚಿಸಿದವಳು, ಹರಿಹರನನ್ನು ಹುಟ್ಟಿಸಿದ ಪರದೇವದೇವಿಯು ಒಂದೆರಡು ಮಾತುಗಳನ್ನಾಡುವೆನು, ಅದಕ್ಕೆ ಏನು ಮಾತಾಡುವಳೋ ಏನು ತಿಳಿಯದು ಎನ್ನುತ್ತಾ ಪರಮೇಶ್ವರನಿಗೆ ಮಾತನಾಡಿದನು ಕೇಳೆಂದನು. ನೀನು ಯಾರು? ಈ ಭಯಂಕರ ಅಡವಿಯಲ್ಲಿ ನೀನೊಬ್ಬಳೇ ಏಕೆ ವಾಸಿಸುವೆ? ನಿನಗೆ ಪತಿಯು ಯಾರು? ಮನುಷ್ಯರಿಲ್ಲದ ಸ್ಥಳದಲ್ಲಿ ವಾಸಿಸುವರೇ? ತೋಳ, ಆನೆ, ಸಿಂಹ, ಹುಲಿ, ಶರಭಗಳ ಹಾವಳಿ ಇರುತ್ತದೆ. ಎಲೈ ಸ್ತ್ರೀಯಳೇ, ಮಾತಾಡು ಎನ್ನಲು ಪಾರ್ವತಿಯು ಕಣ್ಣು ತೆರೆದಳು. ನಮ್ಮ ವಿಚಾರವೇಕೆ ನಿನಗೆ? ನಮ್ಮನ್ನು ಏಕೆ ಮಾತನಾಡಿಸುವುದು? ನಾವು ಅಡವಿಯ ಮನುಷ್ಯರು, ನಮ್ಮ ಕೂಡ ಮಾತ ಏಕೆ? ಸಾಕು ನಡೆ, ನೀನು ಹೋಗು ಎನ್ನಲು ಜಗದೇಕನಾಥಳಾದ ಶ್ರೀದೇವಿಯ ಕೂಡ ರಾಕ್ಷಸನ ದೂತನಾದ ಸುಗ್ರೀವನು ವಿವೇಕದಿಂದ ಮಾತನಾಡಿದನು. ಭಯವನ್ನುಂಟು ಮಾಡುವ ಭಯಂಕರ ಅಡವಿಯಲ್ಲಿ ಒಬ್ಬರೂ ಇಲ್ಲದ ಸ್ಥಳದಲ್ಲಿ ರಾಕ್ಷಸರು ತಿರುಗುತ್ತಿರುವರು. ಬಹಳ ಕಾಡಮೃಗಗಳ ಅಬ್ಬರವು ಕೇಳಿಸುತ್ತಿದೆ. ಮತ್ತೊಬ್ಬರಿಲ್ಲ, ಒಬ್ಬಳೇ ಇರುವಿ ಎಂದು ಅಂತಃಕರಣದಿಂದ ನಾನು ಕೇಳಿದರೆ ದೋಷವೇನು ಎಂದಳು.
ಶುಂಭನು ಸೇವಕನಿಗೆ ಶ್ರೀದೇವಿಯು ನುಡಿದಳು ಏನೆಂದರೆ, ನಮ್ಮ ಮೇಲೆ ಚೆನ್ನಾಗಿ ಬಹಳ ದಯವು ನಿನಗಿದ್ದ ಬಳಿಕ ಈಗ ನಾನು ಸುಮ್ಮನಿರುವುದು ನೀತಿಯಲ್ಲ. ನನಗೆ ದೇವಿ ಎಂದು ಅನ್ನುವರು, ಈವರೆಗೆ ನನಗೆ ಗಂಡಂದಿರಿಲ್ಲ ಎಂದು ಕಮಲಮುಖಿಯು ಸೇವಕನಾದ ಸುಗ್ರೀವನಿಗೆ ಹೇಳಿದಳು. ಒಬ್ಬಳೇ ನಾನು ಇರುವೆನು, ನಿನಗೆ ಭೂಮಿಯ ಜನರ ಸಂಪರ್ಕವಿಲ್ಲ. ಈ ಪರ್ವತದ ಸೀಮೆಯಲ್ಲಿ ಸದಾಕಾಲದಲ್ಲಿಯೂ ಇರುವೆನು. ಇಲ್ಲಿ ವಾಸಿಸುವ ರಾಕ್ಷಸರೇನು ಮಾಡುವರು? ಇಲ್ಲಿ ಕಾಣುತ್ತಿರುವ ಕಾಡು ಮೃಗಗಳೇನಾಗುವುದು? ಜಗತ್ತಿಗೆ ಒಬ್ಬನಾದ ಪುರುಷನ ಜಗದೊಡೆಯನ ಅಪ್ಪಣೆಯು ಸರ್ವಕ್ಕೂ ಇದೆ ಎಂದು ಅಂಬುಜಾಕ್ಷಿಯಾದ ಶ್ರೀದೇವಿಯು ನುಡಿದಳು. ಶ್ರೀದೇವಿಯೇ ಕೇಳು, ಶುಂಭ ನಿಶುಂಭರು ಈಗ ಮೂರು ಲೋಕಗಳ ಅರಸರು. ಇವರ ಸೇವಕನಾದ ನನಗೆ ಸುಗ್ರೀವ ನಾಮವಿರುವುದು. ಈ ದೇವ ಶುಂಭನ ಪರಾಕ್ರಮವನ್ನು ಚೆನ್ನಾಗಿ ಹೊಗಳಲು ಸಹಸ್ರಮುಖಗಳುಳ್ಳ ಆದಿಶೇಷನಿಗೆ ಕೂಡ ಸಾಧ್ಯವಿಲ್ಲ. ಎಷ್ಟು ಹೊಗಳಿದರೂ ತೀರದು. ಆದರೆ ಅವನ ಪರಾಕ್ರಮವನ್ನು ಹೇಳುವೆನು ಎಂದನು. ಸೋತಂತ ದೇವತೆಗಳಿಗೆ ತೊಂದರೆ ಕೊಡುತ್ತಾ ವಿಘ್ನಕಾರಿಗಳಾದ ರಾಕ್ಷಸರು ಅಗ್ನಿಯ ಮುಖಾಂತರವಾಗಿ ಕೊಟ್ಟ ಬಲಿಯನ್ನು ರಭಸದಿಂದ ತಾವು ತಕ್ಕೊಂಡು ಕೀರ್ತಿಯನ್ನು ಕಳೆದುಕೊಂಡು ದೇವತೆಗಳು ದುಃಖದಲ್ಲಿ ಮಗ್ನರಾಗುತ್ತಾ ದೊಡ್ಡ ಅಗ್ನಿಹೋತ್ರವನ್ನು ಕಳೆದಂಥ ಶುಂಭನ ಒರಟ ಕೀರ್ತಿಗೆ ಅಂಜಿದರು. ಶುಂಭನು ತಾನು ಸೂರ್ಯನಾಗಿದ್ದುಕೊಂಡು ಪ್ರಕಾಶಿಸುವನು, ಗಾಳಿಯಾಗಿ ತಾನಾಗಿ ಬೀಸುವನು, ಭೂಮಿಯಲ್ಲಿ ತಾನು ಅಗ್ನಿಯಾಗಿಯೇ ಪ್ರಕಾಶಿಸುವನು, ಪರಮೇಶ್ವರನು ಧರಿಸಿದ ಚಂದ್ರನಾಗಿಯೇ ಹೊಳೆಯುವನು. ಸುದೆಯ ತೇಜದಿಂದ ನವಗ್ರಹಗಳಾಗಿ ಈ ಜಗತ್ತನ್ನು ಜಗದ ವ್ಯವಹಾರಗಳನ್ನು ನಡೆಸುವನು. ಎಲ್ಲ ದೇವತೆಗಳ ಅಧಿಕಾರವನ್ನು ತಕ್ಕೊಳ್ಳುತ್ತಾ ಎಲ್ಲದಕ್ಕೂ ಆನೆ ಒಡೆಯನಾಗಿ ಸ್ವರ್ಗದ ಅಧಿಪತಿಯಾದ ದೇವೇಂದ್ರನನ್ನು ಕೆಳಗೆ ನೂಕಿ ತಾನು ಸರ್ವಾಧಿಕಾರಿಯೆನಿಸಿ ಎಲ್ಲರ ಕರ್ಮವನ್ನು ಮಾಡಲಾಗಿ ಸಕಲರ ವೈಭವವು ತಮಗೆ ದೊರೆಯಿತು. ಶುಂಭನ ಸಂಪತ್ತನ್ನು ನಾನೇನು ಹೇಳಲಿ? ನಮ್ಮಲ್ಲಿ ಮೂರು ಲೋಕಗಳಲ್ಲಿರುವ ರತ್ನಗಳು ಸಹ ಸಂಗ್ರಹವಾಗಿರುವವು. ದೇವೇಂದ್ರನ ದೊಡ್ಡ ಐರಾವತ ಆನೆಯು ಗಜರತ್ನವು ತಿಳಿದು ನೋಡಲು ಕ್ಷೀರಸಾಗರದಲ್ಲಿ ಉದ್ಭವಿಸಿದ ವಾರುಣಿ ಉಚ್ರೇಶ್ವವೆಂಬ ಹಯರತ್ನವು ಇವೆಲ್ಲವೂ ಇವೆ. ಪುಷ್ಪಮಾಲೆಗಳಲ್ಲಿ ವರುಣನ ಕಮಲ ಪುಷ್ಪ ಮಾಲೆಯು ರತ್ನವು, ಸಹೋದರರ ಸಮೂಹದಲ್ಲಿ ನಿಶುಂಭನೆಂಬ ತಮ್ಮನು ನವರತ್ನ, ಬಹಳ ಆಯುಧಗಳಲ್ಲಿ ದೇವೇಂದ್ರನ ಮನೋಹರವಾದ ವಜ್ರಾಯುಧವು ರತ್ನವು, ಮನೋಹರವಾದ ಕಣ್ಣುಗಳುಳ್ಳವಳೇ ಕೇಳು, ಬಹಳ ರತ್ನಗಳು ನೀನು ಎಂದನು. ಏನು ಹೇಳಲಿ, ಎಲ್ಲ ದೇವತೆಗಳ ಪ್ರಾಣರತ್ನಗಳು ನಮ್ಮಲ್ಲಿದೆ. ಗಂಧರ್ವ ಮೊದಲಾದ ನಾಗಲೋಕದಲ್ಲಿಯ ಅದೆಷ್ಟೋ ರತ್ನಗಳು ಮಾನವಿಲ್ಲದೆ ನಮ್ಮಲ್ಲಿ ಬಂದು ಸೇರುವವು. ಸ್ತ್ರೀ ರತ್ನವೆನಿಸಿದ ನೀನೊಬ್ಬಳು ನಮಗೆ ಇಲ್ಲ ಎಂದನು. ಎಲೈ ದೇವಿಯೇ ಕೇಳು, ಶುಂಭನಿಗೆ ಬಹಳ ರತ್ನಗಳು ದೊರೆತಿರುವವು. ಶ್ರೇಷ್ಠವಾದ ರತ್ನವು ನೀನು ದೊರಕಿದ್ದಾದರೆ ಸಕಲ ಸಂಪತ್ತು ನಿನ್ನದಾಗುವುದು. ನಿನ್ನ ಭಾಗ್ಯವು ನಾನೇನು ಹೇಳಲಿ? ಸಾಲು ಸಾಲಾಗಿರುವ ಛತ್ರಗಳು ನಿನಗೆ ಹಿಡಿಯಲ್ಪಡುವವು ಕೇಳೆಂದನು. ಎಲೆ ದೇವಿಯೇ, ಶುಂಭನನ್ನು ಮದುವೆಯಾಗು, ನಿನಗೆ ಈಗ ಸಂಪತ್ತು ಪ್ರಾಪ್ತವಾಗುವುದು. ಯೋಚನೆಗವಕಾಶ ಕೊಡಬೇಡ, ಸಕಲ ಸುಖಾನುಭವ ಪ್ರಯಾಣಕ್ಕೆ ಸಿದ್ಧಳಾಗು ಎನ್ನುತ್ತ ನಿನ್ನಲ್ಲಿ ಹಂಬಲವುಳ್ಳ ಶುಂಭನು ನಿನ್ನನ್ನು ಸ್ವೀಕರಿಸುವುದು ಉತ್ತಮ ಹಾಲಿನಲ್ಲಿ ಸಕ್ಕರೆಯನ್ನು ಕೂಡಿಸಿದಂತೆ ಕೇಳೆಂದನು.
ತೀವ್ರವಾಗಿ ಕರೆದುಕೊಂಡು ಬಾ ಎಂದು ನನ್ನನ್ನು ಪ್ರೇಮದಿಂದ ಕಳುಹಿಸಿದನು. ನಾನೀಗ ಸೇವಕ ಆದರೂ ಮಧ್ಯಸ್ಥನಾಗಿರುವೆನು ನೋಡು ಎನ್ನಲು ಯೋಗಿಗಳ ದಾತಾರನೆನಿಸಿದ ಶ್ರೀ ಪರದೇವತೆಯು ನಸುನಗುತ್ತ ಸೇವಕನಾದ ಸುಗ್ರೀವನಿಗೆ ಆಗಲೇ ಉತ್ತರ ಕೊಟ್ಟಳು. ನೀನು ಮಾತನಾಡಿದುದು ನಿಜ, ಸುಳ್ಳಲ್ಲ. ಮೂರು ಲೋಕಕ್ಕೆ ಒಡೆಯನಾಗಿರುವ ಶುಂಭ ನಿಶುಂಭನಿಗೆ ಯಾರೂ ಎದುರಿಲ್ಲ. ಮತ್ತೆ ನಾನೀಗ ಏನು ಹೇಳಲಿ? ನನ್ನ ಹಿಂದಿನ ಜನ್ಮದ ಕರ್ಮ ನನಗೆ ಬೆನ್ನು ಹತ್ತಿರುವುದು, ಕಿತ್ತು ಹಾಕಲು ಬಾರದಂತಾಗಿದೆ ಎಂದು ಆ ದೇವತೆಯು ನುಡಿದಳು. ಮಂದಬುದ್ಧಿಯಿಂದ ಪ್ರತಿಜ್ಞೆ ಮಾಡಿಕೊಂಡೆನು, ಅದನ್ನು ಏನು ಹೇಳಲಿ? ನಿನ್ನ ಸಂಗಡ ನಾನು ಬಂದಿದ್ದಾದರೆ ನನ್ನ ಪಂಥಕ್ಕೆ ಅಯೋಗ್ಯ ಸುಳ್ಳತನ ಪ್ರಾಪ್ತವಾಗುವುದು. ಶುಂಭನ ಸಂಗಡ ಮದುವೆಯಾಗಿ ಸುಖ ಪಡೆಯಲಾರೆನು. ನಾನು ಅದೃಷ್ಟಹೀನೆಯಳು ಎಂದಳು. ಯುದ್ಧದಲ್ಲಿ ನನ್ನನ್ನು ಯಾವನು ಜಯಿಸುವನೋ ಅವನೇ ನನಗೆ ಒಡೆಯನು. ಇನ್ನು ನಾನು ಮಾಡಿದ ಶಪಥಕ್ಕೆ ಇದುವರೆಗೆ ರಣಾಂಗಣದಲ್ಲಿ ಜಯಿಸಿದವರಾರೂ ಇಲ್ಲ. ಇನ್ನು ನನ್ನ ಅದೃಷ್ಟ ಏನಿದೆಯೋ ತಿಳಿಯದು. ಶುಂಭನು ನನ್ನನ್ನು ಜಯಿಸುವನೋ ಜಯಿಸಲಾರನೋ ತಿಳಿಯದು ಎಂದು ಆ ದೇವಿಯು ನುಡಿದಳು. ಪತಿಯನ್ನು ನಾನು ಪಡೆದಿದ್ದರೆ ಶುಂಭನು ಮಹಾಯುದ್ಧದಲ್ಲಿ ನನ್ನನ್ನು ಗೆಲ್ಲುವನು. ನನ್ನ ದೈವದಲ್ಲಿ ಯಾವ ಪತಿಗಳು ಒಡೆಯರು ಇಲ್ಲದಿದ್ದರೆ ಅದಕ್ಕೆ ನೀನೇನು ಮಾಡುವಿ? ನನ್ನ ದೈವದಲ್ಲಿದ್ದಂತೆ ನನ್ನ ಅವಸ್ಥೆಯಾಗುವುದು. ನೀನು ಹಿತಚಿಂತಕನು, ಸಂದೇಹವಿಲ್ಲ. ಅತಿ ತೀವ್ರವಾಗಿ ಶುಂಭನನ್ನು ಕಳುಹಿಸು ಎಂದು ಆ ದೇವಿಯು ನುಡಿದಳು. ಎಲೈ ಸುಗ್ರೀವನೇ, ನಡೆ, ನೀನು ಶುಂಭ ನಿಶುಂಭರೊಡನೆ ಕೂಡಿಯೇ ಅವರನ್ನು ತೀವ್ರವಾಗಿ ಕರೆದುಕೊಂಡು ಬಾ. ಕೊನೆಗೆ ನನಗೂ ಮತ್ತು ಶುಂಭನಿಗೂ ಮದುವೆಯನ್ನು ಮಾಡು ಎಂದು ಅನ್ನಲು ಅವನು ಸುಗ್ರೀವನು ಸ್ವಲ್ಪ ಸಿಟ್ಟಿನಿಂದ ಒಡೆಯನಾದ ಶುಂಭನು ಮೂರು ಲೋಕಗಳ ಅರಸನು ಮತ್ತು ಬಹಳ ಸಮರ್ಥನಾದ ನಿಶುಂಭನನ್ನು ಅರಿತುಕೊಂಡು ನೋಡು ಎಂದನು. ಅವನು ಎಲ್ಲರನ್ನೂ ಗೆದ್ದ ರಾಜರು. ಇಲ್ಲಿ ನಿನ್ನ ಈ ಮಾತು ಕೇಳುತ್ತಾ ನೀನು ಕುಳಿತುಕೊಂಡ ಸ್ಥಳಕ್ಕೆ ನಡೆದು ಎಲ್ಲರೂ ಬರುವರೇ? ಗೊಳ್ಳು ಮಾತುಗಳಿಂದೇನು ಪ್ರಯೋಜನ? ಶುಂಭರಾಜನಲ್ಲಿ ನೀನೆಲ್ಲಿ? ನಿನಗೂ ಅವನಿಗೂ ಯುದ್ಧ ಮಾಡುವುದೆಂದರೆ ಅದು ನಗೆಯಲ್ಲವೇ? ಎಲ್ಲ ದೇವತೆಗಳನ್ನು ಗೆದ್ದವಂತಹ ಸಂಗಡ ನೀನೊಬ್ಬನೇ ಯುದ್ಧ ಮಾಡುವೆಯೋ? ಜಗತ್ತಿಗೆ ಒಬ್ಬ ಒಡೆಯನಾದ ಶುಂಭನ ಎದುರಿಗೆ ಧೈರ್ಯದಿಂದ ನಿಲ್ಲುವೆಯೋ? ನಾಸ್ತಿಕವಾದದ ಬುದ್ಧಿಯನ್ನು ಬಿಟ್ಟು ಬಿಡು. ಸರ್ವವೂ ನಿನ್ನದಿದೆ. ನೀನು ಅಹಂಕಾರದಿಂದ ನಡೆದರೆ ನಿನ್ನ ಮುಂದಲೆಯನ್ನು ಹಿಡಿದು ಒಯ್ಯುವರು ಎಂದು ನುಡಿದನು. ಮರ್ಯಾದೆಯನ್ನು ಕಳೆದುಕೊಂಡು ಆಮೇಲೆ ಬರುವುದೇನಿದೆ? ಬುದ್ಧಿಯು ಏನನ್ನು ಶ್ರೀದೇವಿಯು ಹಿಂದಿನ ಜನ್ಮದ ಕರ್ಮ, ಅದಕ್ಕೇನು ಮಾಡುವುದಿದೆ? ನೀನು ಶುಂಭ ನಿಶುಂಭರನ್ನು ಅನುಮಾನವಿಲ್ಲದೆ ಕರೆದುಕೊಂಡು ಬಾ, ಹೋಗು. ಏನು ಮಾಡಲಿ? ನನಗೆ ಯುದ್ಧ ಮಾಡುವುದು ಇದೊಂದೇ ಮಾತು ಎಂದು ಆ ದೇವಿಯು ನುಡಿದಳು. ಸುಗ್ರೀವನು ತನ್ನ ಮಾತಿಗೊಡಂಬಡದ ಶ್ರೀದೇವಿಯ ಲಕ್ಷಣವನ್ನು ಅರಿತುಕೊಂಡ ಕೂಡಲೇ ಹೊರಟು ಹೋದನು. ಆಗ ಶ್ರೀದೇವಿಯು ರಾಕ್ಷಸರ ಹಾದಿ ನೋಡಿದಳು ಮತ್ತು ಶುಂಭನನ್ನು ಹೊಡೆದು ಈ ಕ್ಷಣದಲ್ಲಿ ನಾಶ ಮಾಡುವೆನು, ದೇವತೆಗಳ ಚಿಂತೆಯನ್ನು ಬಿಡಿಸುವೆನು, ಬಿಡಲಾರೆನು ಎನ್ನುತ್ತಾ ಚಿದಾನಂದ ಗುರುವರರನ್ನು ಸ್ಮರಿಸಿದಳು.
ಇತಿ ಶ್ರೀಮತ್ ಪರಮಹಂಸವತ್ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳ್ ದೂತ ಸಂವಾದೋರ್ನಾಮ ದಶಮೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ 10ಕಂ ಪದ 460ಕಂ ಮಂಗಳಮಸ್ತು. ಜಯ ಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಇವತ್ತಿಗೆ 9 ಮತ್ತು 10ನೇ ಅಧ್ಯಾಯ ಮುಕ್ತಾಯವಾದವು.